ಮತ್ತೆ 5 ವರ್ಷ ಮತ್ತೆ ಬರೋದು, ಬರೀ ಸುಳ್ಳು ಹೇಳೋದು, ಆಶ್ವಾಸನೆ ಕೊಡೋದು, ಹೋಗೋದು, ಇದೇ ಥರ ಮಾಡ್ಕೊಂಡು ಬಂದಿದ್ದಾರೆ.
ಹೆಚ್ಚಿನ ಮತಗಳು ಕಾಂಗ್ರೆಸ್ಸಿಗೆ ಬೀಳ್ತವೆ.
ಕಾಂಗ್ರೆಸ್ ಆಗ್ಬೇಕು.
ಕಾಂಗ್ರೆಸ್ ಯಾಕೆ ಬೇಕು ಕಾಂಗ್ರೆಸ್ ಅಂತ?
ಅಂದ್ರೆ ಕಾಂಗ್ರೆಸ್ ಯಾಕೆ ಬೇಕಂತ ಹೇಳಿದ್ರೆ, BJP ಏನು ಮಾಡಿದೆ ಅದನ್ನು ಬೇಕು ನಮಗೆ. ಇಲ್ಲಿ ಅಭಿವೃದ್ಧಿ ಕೆಲಸ ಏನಾಗಿದೆ ಶಿಗ್ಗಾಂವ್ನ, ಬೇರೆ ಧಾರವಾಡ, ಹುಬ್ಳಿ ಧಾರವಾಡ ಬಿಡಿ, ಶಿಗ್ಗಾಂವದಲ್ಲಿ ಅಭಿವೃದ್ಧಿ ಏನಾಗಿದೆ, ಇಲ್ಲಿ ಮಟ್ಟ ಅಭಿವೃದ್ಧಿ ಏನು ಮಾಡಿದ್ದಾರೆ? ಅವ್ರು ಒಂದು ಸಲ ಬಂದು ಇಲ್ಲಿ ನೋಡಿದಾರ? ಇಲೆಕ್ಷನ್ ಸನ್ನಿಧರಾಗೂ ಬರ್ತಾರೆ, ಒಂದು ತಿಂಗಳ ಇಲ್ಲಿ ಪ್ರಚಾರಕ್ಕೆ ಬರ್ತಾರೆ, ಪ್ರಚಾರ ಬಂದು ಪ್ರಚಾರ ಮಾಡಿ ತಿರುಗಿ ಹೋದ್ರೆ 5 ಸಲ 5 ವರ್ಷ ಬರಲ್ಲ ಇಲ್ಲಿ ಸನಿಹಕ್ಕೆ. ಮತ್ತೆ 5 ವರ್ಷ ಬಿಟ್ಟರೆ ಬರೋದು. 4 ಸಲ ಅವ್ರಿಗೆ ಆರಿಸಿ ಕಳಿಸಿದೆ ನಾವು. ಒಂದು ಸಲ ಬಂದು ಏನಾಗಿದೆ ನಿಮ್ಮ ಏರಿಯಲ್ಲಿ, ಏನಾಗಿದೆ, ನೀವು ನಮ್ಮ ಸರ್ಕಾರ ನಮ್ಮ BJP ಇದೆ, ನಮ್ಮ ಶಿಗ್ಗಾಂವ್ ತಾಲೂಕು BJP ಆಗಿದೆ, ನಮ್ಮ ಮೆಂಬರ್ಶಿಪ್ಪು ಆಮೇಲೆ ವಾರ್ಡ್ ಮೆಂಬರು BJP ಇದ್ದಾರೆ, ವಾರ್ಡ್ ವಾರ್ಡಿಗೆ ಬಂದು ಏನಾರ ನೋಡಿದಾರ? ಇನ್ನೂ ಮಟ್ಟ ಯಾವ ಕೆಲಸ ಆಗಿಲ್ಲ. ಅವರು ಬರಲ್ಲ, ಯಾಕಂದರೆ ಅವರು ಮೋದಿ ಮೋದಿ ಅಂಥೇಳಿ ಬರೇ ಮೋದಿ ಹೆಸರು ಹೇಳ್ಕೊಂತ ಹೋಗ್ತಾ ಇದ್ದಾರೆ. ಮೋದಿ ಏನು ಮಾಡಿದ್ದಾನೆ 15 ವರ್ಷ, ಎಷ್ಟು 10 ವರ್ಷದಿಂದ ಅವರು ಮೋದಿ ಕೆಲಸ ಮಾಡ್ಕೊತಾ ಇದ್ದಾರೆ. ಬರೀ ಜಾತಿ ಭೇದಿ ಮಾತಾಡ್ಕೊತ ಬಂದಿದ್ದಾರೆ. ಯಾವುದು ಕಾರಣಕ್ಕೂ ಅವ್ರು ಏನು ಕೆಲಸ ಮಾಡಿಲ್ಲ. ಮಾಡಿರೋದೇನು ಧರ್ಮ ಜಾತಿ ಇದೇ ಮಾಡ್ಕೊಂಡು ಬಂದಿರೋದು ಅವರು. ಏನು ಅಭಿವೃದ್ಧಿ ಏನು ಕೆಲಸ ಇದೆ ಅವ್ರದ್ದು, ಅದನ್ನು ನಾವು ಕೇಳ್ತಾ ಇದ್ದೀವಿ. ಅಭಿವೃದ್ಧಿ ಏನು ಮಾಡಿದ್ದಾರೆ ಶಿಗ್ಗಾಂವಲ್ಲಿ? ಅಭಿವೃದ್ಧಿ ಏನು ಕೆಲಸ ಆಗಿದೆ? Basavaraj Bommai best leader, leader best. ಆದರೆ ಏನ್ರಿ, ಚಿಹ್ನೆ ಸರಿ ಇಲ್ಲ ಒಂದು ಅಷ್ಟೇ. ಒಂದು ಚಿಹ್ನೆ ಅದೇ ಪಕ್ಷ ಬಿಟ್ಟು ಬೇರೆ ಪಕ್ಷ ಇದ್ದರೂ ಬಸವರಾಜ ಬೊಮ್ಮಾಯಿ ಆರಿಸಿ ಬರ್ತಾನೆ ಇಲ್ಲಿ. ಬಸವರಾಜ ಬೊಮ್ಮಾಯಿ ಮಾಡ್ತಾನೆ ಕೆಲಸ, ಆದರೆ ಮಾಡೋಕ್ಕೆ ಕೊಡಲ್ಲ ಅವನಿಗೆ ಅವಕಾಶ. ಅವ್ನಿಗೆ ಯಾಕೆ ಮಾಡೋಕೆ ಕೊಡಲ್ಲ ಅಂದರೆ ಮ್ಯಾಲಿಂದ ಒತ್ತಡ ಜಾಸ್ತಿ ಆಗ್ತೈತಿ. ಬಸವರಾಜ ಬೊಮ್ಮಾಯಿ ಸಲುವಾಗಿ ನಾವು ಏನು ಅನ್ನಂಗಿಲ್ಲ. ಆದರೆ ಇಲ್ಲಿ ಏನು ಮಾಡ್ತಾರೆ ಅಂದರೆ ಪ್ರಹ್ಲಾದ್ ಜೋಶಿ ಯಾವುದೂ ಕಾರಣಕ್ಕೂ ಅವ್ರಿಗೆ ಇನ್ನೂ ಮಟ್ಟ ಬಂದು ಏನೂ ಮಾಡೇ ಇಲ್ಲ.
ಪ್ರಹ್ಲಾದ್ ಜೋಶಿ ಮಾಡ್ತಿಲ್ಲ.
ಅವ್ರಿಗೆ ಯಾಕೆ ನಾವು ಹಾಕಬೇಕು ಓಟು ಅಂಥೇಳಿ ನಮ್ಮ ವಾದ. ವಾದ ಯಾಕೆ ಅಂತ ಹೇಳಿದರೆ ಇನ್ನೂ ಮಟ್ಟ ಯಾವ ಕಾರಣಕ್ಕೂ ಅವ್ರು ಬಂದೇ ಇಲ್ಲ. ಬರೋದೇನು ರೀ, ಬರ್ತಾರೆ, ಪೆಂಡಲ್ ಹಾಕಿಸ್ತಾರೆ, ಒಂದು ಜನ ಸೇರಿಸ್ತಾರೆ. ಜನ ಸೇರಿಸೋದು ಅದರಿಂದ ಒಂದು ದೊಡ್ಡ ಕತೆ ಇದೆ. ಜನ ಯಾಕೆ ಸೇರಿಸ್ತಾರೆ ಅನ್ನೋದು ಬರೀ ಅದೇ ಹೇಳೋದು, ಬರೀ ಬಂದು ಸುಳ್ಳು ಹೇಳೋದು, ಆಶ್ವಾಸನೆ ಕೊಡೋದು, ಮತ್ತೆ 5 ವರ್ಷ ಮತ್ತೆ ಬರೋದು, ಬರೀ ಸುಳ್ಳು ಹೇಳೋದು, ಆಶ್ವಾಸನೆ ಕೊಡೋದು, ಹೋಗೋದು, ಇದೇ ಥರ ಮಾಡ್ಕೊಂಡು ಬಂದಿದ್ದಾರೆ. ಅದರ ಸಲುವಾಗಿ ಈ ಸಲ ನಾವು ಧಾರವಾಡ ಜಿಲ್ಲೆಗೆ ವಿನೋದ್ ಶೆಟ್ಟಿ ಅವ್ರಿಗೆ ಹೋಗಿಟ್ಟು ಹಾಕ್ಬೇಕಂತೇಳಿ, ಗೆಲ್ಲಿಸ್ಬೇಕಂತೇಳಿ ನಮ್ದು ಹಠ ಆಗಿದೆ. ನಾವೆಲ್ಲರೂ ಈ ಸಲ ಕಾಂಗ್ರೆಸ್ಗೆ ಗೆಲ್ಲಿಸ್ಬೇಕಂತೇಳಿ ಇದನ್ನಿದೆ ನಮ್ಮದು.
ಸರ್, ಲೋಕಸಭೆ ಚುನಾವಣೆ ವಿಷಯದಲ್ಲಿ ಮಾತಾಡೋದಾದರೆ ಹೆಚ್ಚಿನ ಮತಗಳು ಕಾಂಗ್ರೆಸ್ಸಿಗೆ ಬೀಳ್ತವೆ, BJPಯಲ್ಲಿ ಶೂನ್ಯ. ಸುಮಾರು ನಮ್ಮ ಶಿಗ್ಗಾಂವ್ ತಾಲೂಕಿನಲ್ಲಿ 50,000ರಿಂದ 60,000 ಲೀಡ್ ಕೊಡ್ತಿದ್ವಿ. ಈ ಸಲ ಮಾತ್ರ 1.5 ಲಕ್ಷ ಲೀಡ್ ಕಾಂಗ್ರೆಸ್ಸಿಗೆ ಬೀಳ್ತೈತೆ ಅಂತೇಳಿ ನಾನು ಹೇಳ್ತೇನೆ.
ಕಾಂಗ್ರೆಸ್ ಬೀಳುತ್ತೆ ಬೀಳುತ್ತೆ ಈ ಸಲ.
ಬೀಳ್ತೈತೆ 100%. ಜೋಶಿಯವರು ಏನು ಶೂನ್ಯ ಅಲ್ಲಿ ನಮ್ಮ ತಾಲೂಕಿನಾಗ ಏನು ಕೆಲಸ ಮಾಡಿಲ್ಲ ಅವರು.
ಜೋಶಿ ಅವರು ಜನ ಕಷ್ಟ ಕೇಳಿಲ್ವಾ ಅಂತ ಇಲ್ಲಿ ಬಂದು?
ಕೇಳಿಲ್ಲ, ಕೇಳಿಲ್ವ. ನಿಮಗೆ ಗೊತ್ತಿದ್ದ ವಿಷಯ ಐತಲ್ಲ, ಮಾಧ್ಯಮದವ್ರು ನೀವು ಪ್ರಚಾರ ಅಂತ ಮಾಡಬೇಕು. ಜೋಶಿಯವ್ರ ಬಗ್ಗೆ ಒಳ್ಳೆ ಮಳ್ಳೆ ನಿಮ್ಮ ಕಾಂಗ್ರೆಸ್ ಇದ್ದ ಹೇಳ್ತಿರಲ್ಲ, ತಪ್ಪು ಅಂತ ಮಾತಾಡೋಕೆ ಬಿಡ್ರಿ. ದಯಮಾಡಿ ನೀವು BJP ಪಾರ್ ಇದ್ದೀರಿ ಅಂತ ನಮ್ಗೆ ಅನ್ಸುತ್ತೆ, ಶಕ್ ಅನ್ಸುತ್ತೆ. ಆ ದಯಮಾಡಿ ನೀವು ಕಾಂಗ್ರೆಸ್ ಬರೋ ಬಗ್ಗೆ ಪಂಚಯೋಜನೆ ಬಗ್ಗೆ ನೀವು ಬರೆಯಬೇಕು. ಹಾಗೂ ಮಾಧ್ಯಮದವರಿಗೆ ಎಲ್ಲರೂ ನಮ್ಮ ಜನರಿಗೆ, ಶಿಗ್ಗಾಂವ್ ತಾಲೂಕು ಜನರಿದ್ದವ್ರಿಗೆ ಎಲ್ಲರಿಗೂ ನೀವು ಈ ಗ್ಯಾರಂಟಿಗಳನ್ನು ತಿಳಿಸ್ಬೇಕು.
ಏನ್ ಗ್ಯಾರಂಟಿ ಯೋಜನೆಯಿಂದ ಯಾರಿಗೆ ಜನಗಳಿಗೆ ಹೆಲ್ಪ್ ಆಗಿದೆ ಅಲ್ಲಿ?
ಎಲ್ಲರಿಗೂ ಹೆಲ್ಪ್ ಆಗಿದೆ. ಎಲ್ಲರೂ ಮನಸ್ಸಲ್ಲಿ ಮುಟ್ಟತಕ್ಕಂಥ ವಿಷಯಗಳನ್ನು ಅವರು ಭರ್ತಿ ಮಾಡ್ಕೊಂಡು ಪ್ರತಿಯೊಂದು ಹೆಣ್ಮಕ್ಕಳು ನಮ್ಮ ರಾಜ್ಯದಂತ KSRTC ಬಸ್ಸಿನಲ್ಲಿರ್ಬೋದು ಮತ್ತು ಇವು ಕರೆಂಟಿನ ಬಿಲ್ಲು ಇರ್ಬೋದು ಮತ್ತು ನಮ್ಮ ಗೃಹಲಕ್ಷ್ಮಿ ಇವೆಲ್ಲ ಅನುಕೂಲ ಭಾಳ ಆಗಿದೆ.
ಗೃಹಲಕ್ಷ್ಮಿ, ಗೃಹಜ್ಯೋತಿ
ಮಾಧ್ಯಮ ಒದ್ದರು ಬಡವರಿಗೆ ಎಲ್ಲರಿಗೂ ಮುಟ್ಟ್ಯಾವು. ಅದರಿಂದ ಅವರ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕಾಗಿ ಹಾಗೂ ಅವರ ಉಪಜೀವನಕ್ಕಾಗಿ ಬರಗಾಲದಲ್ಲಿ ಸಹ ಅವರಿಗೆ ಭಾಳ ಹೆಲ್ಪ್ ಆಗಿದೆ. ಈ 2000 ರೂಪಾಯಿ ಬರೋದ್ರಿಂದ ಅವರ ಮನೆತನದ ಖರ್ಚುಗಳನ್ನು ನಿಭಾಯಿಸಿಕೊಂಡು ಈ ನಮ್ಮ ತಾಯಿಂದರು ಹೋಗ್ತಿದ್ದಾರೆ.
ಹೋಗ್ತವ್ರೆ. ಎಸ್, ಈಗ ಹಾಗಾದ್ರೆ ಗ್ಯಾರಂಟಿ ವರ್ಕ್ ಆಗುತ್ತೆ ಈ ಚುನಾವಣೆಯಲ್ಲಿ?
ಆಗ್ತದೆ ಸರ್, ಆಗ್ತದೆ. ಹೋದ ಸರ್ ನಾವು ವರ್ಷ ಲೀಡ್ ಒಂದು 50,000ರಿಂದ 60,000 ಲೀಡ್ ಕೊಡ್ತಿದ್ವಿ ನಮ್ಮ ಧಾರವಾಡ ಲೋಕಸಭಾ ಚುನಾವಣೆಯಿಂದ. ಈ ಸಲ ಮಾತ್ರ 1.5 ಲಕ್ಷ ಲೀಡ್ ಅಧಿಕ ಕೊಡ್ತೇವೆ ಅಂತ ಹೇಳಿ ನಾ ಹೇಳ್ತೀನಿ ಸರ್.
ಶಿಗ್ಗಾವಿಯಿಂದ ಮೆಜಾರಿಟಿ ಓಟ್ ಬೀಳುತ್ತೆ ಹಾಗಾದ್ರೆ ಅಸೂಟಿ ಅವ್ರಿಗೆ
ಬೀಳ್ತದೆ ಸರ್, ಬೀಳ್ತದೆ. ಅದಕ್ಕೆ ನಾನು ಅಸೂಟಿ ಅವರು ಎಷ್ಟು ಬೆಳೆ ಕರೀ ಸತ್ಯ ಎಷ್ಟು ಹೋಟ್ಲಿಂದ ಆರ್ಸಿ ಬರ್ತಾರೆ ಅನ್ನೋದು ನಿಮಗೆ ನಿರೀಕ್ಷೆ ಮಾಡೋದಿಲ್ಲ. ಆ ಥರ ಅವ್ರಿಗೆ ಹೋಟ್ ಬೀಳ್ತಾವೆ, ಬೀಳ್ತಾವೆ ಬೀಳ್ತಾವೆ ಸರ್.
ಓಟ್ ಬೀಳ್ತದೆ. ಎಸ್, 10 ವರ್ಷದ ಮೋದಿ ಆಡಳಿತ ನೋಡಿದ್ರಿ, ಏನ್ ಹೇಳಿದ್ರು ಏನ್ ಮಾಡಿದ್ರು?
ಹಾಂ ಸರ್. ಏನು ಹೇಳಿ ಸರ್, 15,000 ರೂಪಾಯಿ ಇನ್ನೂ ಅಲ್ಲೇ ಇದೆ ಬ್ಯಾಂಕ್, ಸ್ವಿಸ್ ಬ್ಯಾಂಕ್ನಲ್ಲಿ ಐತಿ, ಇಲ್ಲಿಲ್ಲ.
15 ಲಕ್ಷ
15 ಲಕ್ಷ ಸ್ವಿಸ್ ಬ್ಯಾಂಕ್ನಲ್ಲಿ ಐತಿ. ಅದನ್ನು ಅವರೇ ಇಟ್ಕೊಂಡರು, ಎಲ್ಲಿಂದ ಬಂತು ಅದು ಯಾರಿಗೂ ಗೊತ್ತಿಲ್ಲ ಸರ್. ಆ ಅಮೌಂಟ್ ನಿಗೂಢವಾಗಿದೆ.
ಇನ್ನೂ ಹೇಳಿಲ್ಲ.
ತರ್ಬೋದಂದ್ರೆ ಆ ಕಪ್ಪು ಹಣ ತಂದಿಲ್ಲ ಸರ್, ಕಪ್ಪು ಹಣ ಅಲ್ಲೇ ಹೋಗಿದೆ.
ಕಪ್ಪು ಹಣ ತರ್ಲಿಲ್ಲ, ಇನ್ನು ಕಪ್ಪು ಹಣ ತರ್ಲಿಲ್ಲ.
ಯಾವುದೋ ಯಾರ್ಯಾರು ಅಂದ್ರೆ ಹೆಸರು ಹೇಳ್ದಾವ ಬೇಡ. ಈಗ ಸದ್ಯ ಈ ಚುನಾವಣೆ ಮುಗಿಲಿ, ಮುಗುದಿಂದ ಮತ್ತೆ ಹೆಸರು ಹೇಳ್ತೀವಿ ನಮ್ಮ ಗೌರ್ಮೆಂಟ್ ಬಂದಿಂದ ಸರ್.
ಹಾ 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 ಹಂಗಂತೀರಿ.
ಹೌದೌದು ಸರ್.
ಎಸ್, ಈಗ ಮೋದಿ ಇದೇ ಹೇಳಿದ್ರು ಏನಪ್ಪ, ಅವಾಜ್ ತಿಪ್ಪಾಕೊಂಡ್ರೆ ನಾವು ವಿಮಾನದಲ್ಲಿ ಓಡಾಡಿಸ್ತೀನಿ ಅಂತ, ಮಾಡಿದ್ರಾ?
ಎಲ್ಲಿದಾವೆ ಸರ್? ನೀವು ನೋಡ್ತೀರಲ್ಲ ಮಾಧ್ಯಮದವರು, ನೀವು 24,000 ಹಿಂದೆ ಇರ್ತೀರಿ ಮಾಧ್ಯಮದವರು, ನಿಮಗೆಲ್ಲ ಗೊತ್ತೈತಿ. ಆದರೂ ನಮ್ಮಲ್ಲಿ ಪ್ರಶ್ನೆ ಕೇಳ್ತಾರಲ್ಲ ನೀವು, ನೀವಾಗಿ ಅವ್ರನ್ನ ಬಿತ್ತರಿಸಬೇಕು.
ಹಾ ಹಾ ಹಾ
ರಾಜ್ಯದಂತ ದೇಶದಂತ ಎಲ್ಲ ಮೋದಿಯ ಬಗ್ಗೆ ಅಲ್ಲಿಯ ನೆಬಸ್ಬೇಕು. ಅವರೆಲ್ಲ ಏನೇನು ಮಾಡ್ಯಾರ ಅನ್ನೋದೆಲ್ಲ ನೀವು ಸ್ವಲ್ಪ ತೋರಿಸ್ರಿ, ಚಿತ್ರಣ ತೋರಿಸ್ರಿ, ಮಂದಿ ಗೊತ್ತಾಗತ್ತೆ.
ಈಗ ಮೋದಿ ಅಲೆ ಇದ್ಯಾ ಶಿಗ್ಗಾವಿಲಿ?
ಮೋದಿ ಅಲ್ಲಿ ಇಲ್ಲಿ ಏನಿಲ್ಲ ಸರ್, ಮೋದಿ ಅಲ್ಲಿ ಇಲ್ಲಿ ಏನಿಲ್ಲ.
ಹಾ ಹಾ, ಯಾರ ಅಲೆ ಇದೆ ಇಲ್ಲಿ?
ಇಲ್ಲಿ ನಮ್ಮ ವಿನೋದ್ ಅಸೂಟಿಕೆಯರ್. ಹಾಂ, ಕಾಂಗ್ರೆಸ್ಸಲ್ಲಿ ಎಲ್ಲ ಕಡೆ ಕಾಂಗ್ರೆಸ್ ಇದ್ದಾರೆ ಸರ್.
ಅಸೂಟಿ ಕಾಂಗ್ರೆಸ್ ಅಲೆ ಐತೆ. Yes sir.
Almost all ನಮ್ಮ ಕರ್ನಾಟಕದಲ್ಲಿ ಒಂದು 16ರಿಂದ 18 ಸೀಟ್ ಪಕ್ಕಾ ಬರ್ತಾವೆ ಅಂತೇಳಿ ಹೇಳ್ತೀನಿ ಸರ್.